ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel. Bigg Boss Kannada season 11ರ ಸ್ಪರ್ಧೆಯಾಗಿದ್ದಂಥ ಭವ್ಯ ಗೌಡ ಅವರ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ನಟಿ ಭವ್ಯ ಗೌಡ ಅವರು ಅಭಿಮಾನಿಗಳಿಗೆ ಮತ್ತು ವೀಕ್ಷಕರಿಗೆಲ್ಲ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆ ಗುಡ್ ನ್ಯೂಸ್ ಏನು ಅಂತ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕನ್ನಡದ ಮನೆ ಮಗಳು ಗೀತಾ ಆಗಿ ಜನರ ಮನಸ್ಸನ್ನು ಗೆದ್ದು ನಂತರ ಬಿಗ್ ಬಾಸ್ ಮನೆಯ task queen, rebel queen, captain queen ಆಗಿ ಕಾಣಿಸ್ಕೊಂಡಿದ್ರು. ಹಾಗೆಯೇ ಜನರ ಮನಸ್ಸನ್ನು ಗೆದ್ದು ಕರ್ಣ ಸೀರಿಯಲ್ನ ನಿಧಿಯಾಗಿ ಕರ್ನಾಟಕದ ಮನೆ ಮಗಳಾಗಿ ಜನರ ಮನಸ್ಸು ಕೂಡ ಗೆದ್ದಿದ್ದಾರೆ. ಹಾಗೆಯೇ ಕರ್ಣ ಧಾರಾವಾಹಿಯಲ್ಲಿ ನಟನೆಯ ಜೊತೆಗೆ DKDಯಲ್ಲಿ ನವಿಲಿನಂತೆ ಕುಣಿದು ಜನರ ಮನಸ್ಸು ಕೂಡ ಗೆದ್ದಿದ್ದಾರೆ. ಇದೀಗ ತಮ್ಮ ಅಭಿಮಾನಿಗಳಿಗೆಲ್ಲ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಆ ಗುಡ್ ನ್ಯೂಸ್ ಏನಪ್ಪಾ ಅಂತ ನೋಡೋದಾದ್ರೆ, ಸಿನಿ ಜರ್ನಿಗೆ ಮೊದಲನೇದಾಗಿ ಪಾದಾರ್ಪಣೆಯನ್ನ ಮಾಡಿದ್ದಾರೆ. ಹೌದು, ನಟಿ ಭವ್ಯ ಅವರು ಮೊದಲನೇ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಅದು ಕೂಡ ಲ್ಯಾಂಡ್ ಲಾರ್ಡ್ ಚಿತ್ರದಲ್ಲಿ ರಚಿತಾ ರಾಮ್ ಜೊತೆ ನಟನೆಯನ್ನ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಮೊದಲನೇ ಸಿನಿಮಾಗೆ ಪಾದಾರ್ಪಣೆ ಮಾಡೋದ್ರ ಮೂಲಕ ತಮ್ಮ ಅಭಿಮಾನಿಗಳಿಗೆಲ್ಲ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಇನ್ನು ಅಭಿಮಾನಿಗಳು ಭವ್ಯ ಅವ್ರನ್ನ ಈ ಸಿನಿಮಾದಲ್ಲಿ ನೋಡಿ ನಿಮ್ಮ ಮೊದಲ ಮೂವೀಸ್ಗೆ ಹೆಜ್ಜೆಯ ಶುಭಾಶಯಗಳು, ಭವ್ಯ ನಿಮ್ಮ ಕನಸು ಎಲ್ಲ ನನಸಾಗಲಿ ಎಂದು ಎತ್ತರಕ್ಕೆ ಬೆಳೀರಿ ಎಂದು ಕೂಡ ಹಾರೈಸುತ್ತೇವೆ ಅಂತ ವಿಶ್ ಮಾಡಿದ್ದಾರೆ. ಈ ರೀತಿಯಾಗಿ ಒಳ್ಳೆ ಒಳ್ಳೆ ಕಮೆಂಟ್ಗಳನ್ನ ಕೂಡ ಹಾಕ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಕರ್ಣ ಧಾರಾವಾಹಿಯಲ್ಲಿ ನಿಧಿ ಪಾತ್ರಧಾರಿ ಕಾಣಿಸ್ಕೊಳ್ತಿರುವಂಥ ನಟಿ ಭವ್ಯ ಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.